ನಮಸ್ಕಾರ ಸ್ನೇಹಿತರೆ, ವೀಣಾ ಅಡುಗೆಗೆ ಸ್ವಾಗತ. ಪಿತೃಪಕ್ಷಕ್ಕೆ ಅಥವಾ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ಮಾಡ್ಕೋಬೇಕು ಅಂತ ಅಂದರೆ ಈ ವಿಡಿಯೋನ ಮಿಸ್ ಮಾಡ್ದೇನೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಹೇಳುವಂಥ ಟಿಪ್ಸ್ನ ಫಾಲೋ ಮಾಡಿಕೊಂಡ್ರೆ ಒಂದು ಸ್ವಲ್ಪನೂ ಎಣ್ಣೆಯಲ್ಲಿ ಹರಡೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಸುಲಭವಾಗಿ ಹೊಸಬ್ರು ಸಹ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ವೀಣಾ ಅಡುಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕಜ್ಜಾಯ ಮಾಡ್ಕೊಳ್ಬೇಕು ಅಂತ ಅಂದರೆ ಮೊದಲಿಗೆ ಅಕ್ಕಿನ ಅಳತೆ ಮಾಡ್ಕೋಬೇಕು. 3 ಪಾವಷ್ಟು ಸೊಸೈಟಿ ಅಕ್ಕಿನ ಅಳತೆ ತೊಗೊಂಡಿರೋದು, ಅಳತೆ ಕರೆಕ್ಟಾಗಿ ಇರಬೇಕು. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಸೊಸೈಟಿ ಅಕ್ಕಿನಲ್ಲಿ ತುಂಬ ಚೆನ್ನಾಗಿ 100% ಚೆನ್ನಾಗಿ ಬರುತ್ತೆ ಕಜ್ಜಾಯ, ಒಂದು ಸ್ವಲ್ಪನೂ ಫೇಲ್ ಆಗೋದಿಲ್ಲ. ಒಂದು 3-4 ಸಲ ಚೆನ್ನಾಗಿ ಕಿವುಚ್ಬಿಟ್ಟು ತೊಳ್ಕೊಂಡು ಈ ರೀತಿ ಅಕ್ಕಿ ಬೆಳ್ಳಕ್ಕಾಗಬೇಕು ಅಲ್ಲಿವರೆಗೂ ತೊಳ್ಕೊಂಡು ಒಂದು ತಟ್ಟೆ ಮುಚ್ಚಿಬಿಟ್ಟು ಹಿಂದಿನ ದಿನ ನೆನೆ ಹಾಕೋಬೇಕಾಗತ್ತೆ. ಒಂದು ದಿನ ನೆನೆ ಹಾಕೊಂಡ್ರೆ ಸಾಕಾಗುತ್ತೆ. ಈಗ ಬೆಲ್ಲನ ಅಳತೆ ಮಾಡ್ಕೋಬೇಕು. ಅದೇ ಪಾವು ಅಳತೆನಲ್ಲಿ 2.5 ಪಾವಷ್ಟು ಬೆಲ್ಲನ ಚೆಚ್ಬಿಟ್ಟು ಪುಡಿ ಮಾಡಿ ಅಳತೆನ ಹಾಕೋಬೇಕು. 3 ಪಾವಿಗೆ 3 ಪಾವೇ ಬೆಲ್ಲ ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ, 2.5 ಪಾವಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ಆಗಿಬಿಡ್ತು ಅಂತ ಅಂದರೆ ಎಣ್ಣೆಯಲ್ಲಿ ಹಾಕಿದಾಗ ಹಾಗೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಸಾಕಾಗುತ್ತೆ, ಸಿಹಿ ಕರೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ಅದೇ ಪಾವು ಅಳತೆಯಲ್ಲಿ ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬೆಲ್ಲನ ಕರಗಿಸ್ಕೋಬೇಕು. ಚೆನ್ನಾಗಿ ನೆನೆಯುತ್ತೆ ಅಲ್ಲಿವರೆಗೂ ಈ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಸೋರಿಸ್ಕೊಂಡು ಒಂದು ಕಾಟನ್ ಬಟ್ಟೆನಲ್ಲಿ ಒಂದು 10 ನಿಮಿಷ ಅಥವಾ 15 ನಿಮಿಷ ಒಣಗಾಕೊಂಡ್ರೆ ಸಾಕಾಗುತ್ತೆ. ತುಂಬ ಒಣಗಬಾರ್ದು ಅಕ್ಕಿ. ಈ ರೀತಿ ಕೈಯಲ್ಲಿ ಈ ರೀತಿ ಅಕ್ಕಿನ ಮುಟ್ಟಿದಾಗ ಸ್ವಲ್ಪ ಒದ್ದೆ ಇರಬೇಕು ಅಷ್ಟೇ, ನೀರಿನಂಶ ಇರಬಾರ್ದು. ಸ್ವಲ್ಪ ಕೈಗೆ ಅಕ್ಕಿ ಅಂಟೋ ಥರ ಇದ್ದರೆ ಸಾಕಾಗುತ್ತೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 3-4 ಸಲ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಹಾಗೆ ಜರಡಿ ಮಾಡ್ಕೋಬೇಕು, ಹಾಗೆ ಹಾಕಬಾರ್ದು. ಎಲ್ಲನೂ ಜರಡಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಈ ರೀತಿ ಪ್ರೆಸ್ ಮಾಡಿ ಹಾಕೋಬೇಕು. ಹಾಗೆ ತೇವಾಂಶ ಎಲ್ಲ ಹೋಗಬಾರ್ದು ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಳ್ಳೋದು. ಬೆಲ್ಲನ ಕರಗೋದಕ್ಕೆ ಇಟ್ಟಿದ್ದು ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕು. ಹಾಗೆ ಸೋಸ್ಕೋಬೇಕಾಗತ್ತೆ. ಕಲ್ಲು ಮಣ್ಣು ಕಸ ಎಲ್ಲ ಇರುತ್ತಲ್ಲ, ಈ ರೀತಿ ಒಂದು ಕಾಫಿ ಸೋಸೋ ಜಾಲರಿನಲ್ಲಿ ಶೋಧಿಸ್ಕೊಂಡು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಪಾಕ ಮಾಡ್ಕೋಬೇಕು. ಪಾಕ ಬರುತ್ತಾ ಅಂತ ಅಂದ್ಬಿಟ್ಟು ಹಾಗೆ ಚೆಕ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಈ ರೀತಿ ಒಂದು ಕೊಬ್ಬರಿ ತೊಗೊಂಡಿದ್ವಿ, ಇದನ್ನು ತುರ್ಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, 1 ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪನೇ ಪಾಕ ಬಂದಿದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಒಂದು 3-4 ಸಾರಿ ನೋಡಿಕೊಂಡು ಚೆಕ್ ಮಾಡ್ಕೋಬೇಕು. ನೊರೆ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಈಗ ಪಾಕ ಬಂದಿದೆಯಾ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು. ನೀರಿನಲ್ಲಿ ಹಾಕಿದಾಗ ಹಾಗೆ ಹರಡಬಾರ್ದು, ಈ ರೀತಿ ಒಟ್ಟುಗೂಡಬೇಕು. ಈ ರೀತಿ ಕರೆಕ್ಟಾಗಿದ್ದರೆ ಅದ ಕರೆಕ್ಟಾಗಿದೆ, ಪಾಕ ಬಂದಿದೆ ಅಂತ ಗಟ್ಟಿಯಾಗಿರಬಾರ್ದು ಪಾಕ, ಹಾಗೆ ಕಲ್ಲಾಗ್ಬಿಡ್ತವೆ. ಹಾಗೆ ತುಂಬ ಎಳೆ ಪಾಕನೂ ಮಾಡ್ಕೋಬಾರ್ದು, ಒಂದು ಹದಕ್ಕೆ ಮಾಡ್ಕೋಬೇಕು. ನೀರಿಗೆ ಹಾಕಿದಾಗ ಹಾಗೆ ಪಾಕ ನೀರಿನಲ್ಲಿ ಹರಡಬಾರ್ದು, ಆ ರೀತಿ ಒಟ್ಟುಗೂಡಿದ್ರೆ ಸಾಕಾಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಬೇರೆಯವ್ರ ಸಹಾಯ ತೊಗೊಂಡು, ಒಬ್ಬರ ಕೈಲಿ ಆಗೋದಿಲ್ಲ, ಇನ್ನೊಬ್ಬರ ಸಹಾಯ ತೊಗೊಂಡು ಈಗ ಪುಡಿ ಎಲ್ಲ ಮಾಡಿಟ್ಕೊಂಡಿದ್ವಲ್ಲ ಹಸಿಟ್ಟು, ಅದನ್ನು ಹಾಕ್ಕೊಂಡು ತಿರುಗುತ್ತಾ ಇರಬೇಕಾಗತ್ತೆ. ಗಂಟುಗಳು ಆಗೋದಿಲ್ಲ. ಹಾಗೆ ಇದು ಲೋ ಫ್ಲೇಮ್ನಲ್ಲೇ ಮಾಡ್ಕೋಬೇಕು, ಹೈ ಫ್ಲೇಮ್ ಮಾಡ್ಕೋಬಾರ್ದು. ಉರಿನ ಕಡಿಮೆ ಇಟ್ಕೊಂಡು ಹಾಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈಗ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಕೊಬ್ಬರಿ ತುರಿ, ಬಿಳಿ ಎಳ್ಳು, ಗಸಗಸೆ, ಏಲಕ್ಕಿ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಎಲ್ಲ ಅಕ್ಕಿ ಹಿಟ್ಟನ್ನು ಸಹ ಹಾಕೋತಾ ಹೋಗ್ಬೇಕಾಗತ್ತೆ. ಒಬ್ಬರು ಸಹಾಯ ತೊಗೊಂಡು ಈ ರೀತಿ ಹಾಕ್ಕೊಂಡು ಹಾಗೆ ತಿರುತ್ತಾ ಹೋಗಬೇಕು. ಗಂಟುಗಳು ಆಗದಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಕೊನೆಯಲ್ಲಿ ಎಲ್ಲನೂ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ತಿರುತ್ತಾ ಹೋಗಬೇಕಾಗತ್ತೆ. ಗ್ಯಾಸ್ನ ನಾವು ಇನ್ನೂ ಆಫ್ ಮಾಡಿಲ್ಲ. ಹಾಗೆ ಅಕ್ಕಿ ಎಲ್ಲ ಹಸಿಟ್ಟು ಚೆನ್ನಾಗಿ ಬೇಯಬೇಕು. ಈಗ ಲೋ ಫ್ಲೇಮ್ನಲ್ಲೇ ಇನ್ನೊಬ್ಬರು ಸಹಾಯ ತೊಗೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಎಲ್ಲನೂ ಚೆನ್ನಾಗಿ ಒಟ್ಟು ಕೂಡಿಸ್ಕೊಂಡು ಗಂಟುಗಳಿಲ್ದೇ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಈ ಥರ ಈ ರೀತಿ ಚೆನ್ನಾಗಿ ಸೈಡ್ನಲ್ಲೆಲ್ಲ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಎಲ್ಲನೂ ಹಿಟ್ಟು ಸಹ ಬೆಂದಿರುತ್ತೆ. ಈಗ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು. ಕೊನೆಯಲ್ಲಿ ಇದನ್ನು ಹಿಟ್ಟೆಲ್ಲ ಒಣಗಬಾರ್ದು ಅಂತ ಅಂದ್ಬಿಟ್ಟು ಪಾಕ ಎಲ್ಲ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಫ್ರೆಶ್ ಆಗಿರೋ ಎಣ್ಣೆನ ಹಾಕಬೇಕು. ಯಾವುದೇ ಬೇಯಿಸಿರೋ ಎಣ್ಣೆ ಎಲ್ಲ ಹಾಕಬಾರ್ದು. ಎಲ್ಲನೂ ಒಂದು ಸಲ ಪೂರ್ತಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಸಮ ಮಾಡ್ಕೊಂಬಿಡ್ಬೇಕು. ಹಾಗೆ ಇದಕ್ಕೆ ಹಾಗೆ ಈ ರೀತಿ ಪ್ರೆಸ್ ಮಾಡ್ಕೊಂಬಿಡ್ಬೇಕು. ಹಾಗೆ ತಕ್ಷಣ ತಟ್ಟೆ ಮುಚ್ಚಬಾರ್ದು. ಇದರ ಶಾಖಕ್ಕೆ ಹಬೆಗೆ ನೀರೆಲ್ಲ ಕೆಳಗಡೆ ಇಳಿದ್ಬಿಟ್ಟು ಪಾಕ ಮತ್ತು ಕಜ್ಜಾಯ ಮಾಡುವಾಗ ಎಣ್ಣೆಯಲ್ಲಿ ಹರಡೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗೋವರೆಗೂ ಹಾಗೆ ಬಿಟ್ಬಿಟ್ಟು ನಂತರ ತಟ್ಟೆ ಮುಚ್ಚೋದು. ಒಂದು ತಟ್ಟೆ ಇಟ್ಬಿಡ್ಬೇಕು ಒಂದು ಕಡೆ. ಹಾಗೆ ಪೂರ್ತಿ ತಣ್ಣಗಾಗಬೇಕು ಅದು. ಮಾರನೇ ಬೆಳಗ್ಗೆ ಕಜ್ಜಾಯ ಮಾಡೋದಕ್ಕೆ ತೆಗ್ದಿರೋದು. ತುಂಬ ಚೆನ್ನಾಗಿ ಪಾಕ ಬಂದಿದೆ ನೋಡಿ. ಉಂಡೆ ಎಲ್ಲ ಕಟ್ಕೊಂಡು ಅದಕ್ಕೆ ಒಂದು ಎಣ್ಣೆ ಕವರ್ ಬರುತ್ತಲ್ಲ, ಅದ್ರ ಮೇಲೆ ಎಣ್ಣೆ ಸವರ್ಕೊಂಡು ಇದನ್ನು ತಟ್ಬಿಟ್ಟು ಮಧ್ಯ ಈ ರೀತಿ ಹೋಲ್ಸ್ ಮಾಡಿಕೊಂಡು ಹಾಕಬೇಕು. ಎಣ್ಣೆ ಸ್ವಲ್ಪ ಮೊದಲು ಕಾಯಿಸ್ಕೊಂಡು ನಂತರ ಲೋ ಟು ಮೀಡಿಯಮ್ ಊರಿನಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಹೈ ಫ್ಲೇಮ್ ಮಾಡ್ಕೋಬಾರ್ದು. ಹಾಗೆ ಒಳಗೆಲ್ಲ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಎಲ್ಲನೂ ಬೇಯಿಸಿ ತೆಗೆದಿಟ್ಕೊಂಡಿರೋದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲನೂ ಒಂದು ಸಹ ಫೇಲ್ ಆಗಿಲ್ಲ. ಹಾಗೆ ಎಣ್ಣೆಯಲ್ಲಿ ಬಿಟ್ಟಾಗ ಒಂದು ಸ್ವಲ್ಪನೂ ಕದ್ರೋಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಒಳ್ಳೆ ಕಜ್ಜಾಯ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಬಾಣಲೆನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಬೇಯಿಸ್ಕೊಳ್ತಾ ಇರೋದು. ಒಂದು ಸಲ ನೋಡಿಕೊಂಡು ಒಂದು 3-4 ಹಾಕಿ ಬೇಯಿಸ್ಕೊಳ್ಬೇಕು. ಬಾಣಲೆ ನೀವು ಎಷ್ಟು ದೊಡ್ಡದಿಡ್ತೀರೋ ಅಷ್ಟು ತಟ್ಟಿ ತಟ್ಟಿ ಹಾಕ್ಕೊಳ್ಳೋದು. ಹಾಕ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿ ಮೇಲೆ ಉಬ್ಬಿ ಬರ್ತಾ ಇದೆ ನೋಡಿ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ, ಹೈ ಫ್ಲೇಮ್ ಮಾಡ್ಕೊಳ್ಳೇಬಾರ್ದು. ಹಾಗೆ ಒಂಬಣ್ಣ ಬರೋವರೆಗೂ ಮಗ್ಚಾಕಿ ಈ ರೀತಿ ಮಗ್ಚಾಕಿ ಚೆನ್ನಾಗಿ ಒಳಗೆಲ್ಲ ಬೇಯಬೇಕು. ಹಾಗೆ ಗರ್ಗರಿಯಾಗಿ ಬೇಯಿಸ್ಕೊಂಡು ತೆಗೆದಿಟ್ಕೊಂಡ್ರಂತೂ ಸೂಪರಾಗಿರುವಂಥ ಕಜ್ಜಾಯ ರೆಡಿಯಾಗುತ್ತೆ. ದೀಪಾವಳಿ ಹಬ್ಬಕ್ಕೆ ಅಥವಾ ಪಿತೃಪಕ್ಷಕ್ಕೆ ಈ ರೀತಿ ಮಾಡ್ಕೋಬೋದು. ಒಂದು ಸ್ವಲ್ಪನೂ ಫೇಲ್ ಆಗೋ ಚಾನ್ಸೇ ಇಲ್ಲ ಸ್ನೇಹಿತರೆ. ಹಾಗೆ ಹೊಸಬ್ರು ಸಹ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಈ ರೀತಿ ನಾನು ಹೇಳಿರೋ ಅಂಥ ಟಿಪ್ಸ್ನ ಫಾಲೋ ಮಾಡಿದ್ರಂತೂ ಈ ರೀತಿ ಪರ್ಫೆಕ್ಟಾಗಿರೋವಂಥ ಕಜ್ಜಾಯ ರೆಡಿಯಾಗುತ್ತೆ. ಒಂದೇ ಸಾರಿ 3-4 ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ 2 ಸ್ಪೂನ್ ಸಹಾಯದಿಂದ ಎಣ್ಣೆನೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡು ತೆಗೆದಿಟ್ಕೊಂಡ್ರಂತೂ ತುಂಬ ಸೂಪರಾಗಿ ಬಂದಿದೆ ಕಜ್ಜಾಯ. ಹಾಗೆ ಕಜ್ಜಾಯ ತುಂಬ ಇಷ್ಟಪಡೋರಂತೂ ಈ ರೀತಿ ಸ್ವಲ್ಪ ಮೊದಲು ಒಂದು ಚಿಕ್ಕ ಅಳತೆಯಲ್ಲಿ ಮಾಡಿಕೊಂಡ್ರಂತೂ ಪರ್ಫೆಕ್ಟಾಗಿರುವಂಥ ಕಜ್ಜಾಯ ರೆಡಿಯಾಗುತ್ತೆ. ಒಂದು ಸಲ ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಪಿತೃಪಕ್ಷಕ್ಕೆ ಅಥವಾ ದೀಪಾವಳಿ ಹಬ್ಬಕ್ಕೆ ಇದೇ ರೀತಿ ಅಳತೆಯಲ್ಲಿ ಮಾಡ್ಕೋಬೋದು. ತುಂಬ ಸೂಪರಾಗಿರುತ್ತೆ. ಗರಿಗರಿಯಾಗಿ ಒಳಗೆಲ್ಲ ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ಮಾಡಿ ಹೇಗಿತ್ತು ಅಂತ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ veenaaduge ಚಾನಲ್ನ please subscribe ಮಾಡ್ಕೊಳ್ಳಿ. Thank you.